ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನೀನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ಒಂದು ಏಳು ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಒಂದು ಪ್ಯೂರ್ ಕಾಂಚೀಪುರಂ ಸಾರಿ ಕೊಡ್ತಾ ಇದ್ದೀನಿ with silk mark tag.
ಹಾಂ ಹಾಂ Wow,
Beautiful ಆಗಿದೆ ಸಾರಿ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ಏಯ್ಟ್ ಫೈವ್ ವರೆಗೂ ಬರುತ್ತೆ.
ಹ್ಞೂ
Seven thousand five hundred to eight thousand five hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸಾರೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ನಮ್ಗೆ ಕೊಡ್ತಾ ಇದ್ದೀರಾ?
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್ ನೋಡಿ.
Yes, the most beautiful prettiest silk saree ಅಂತ ಹೇಳ್ಬೋದು.
ಇದೆಲ್ಲ
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಸಮ್ ಆಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ನೋಡಿ
ಯಾರಿಗಾದರೂ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಸ್ಪೆಷಲ್ ಅಕೇಶನ್ಸ್ ಏನೇ ಇದ್ರೂ ಸೀರೆ ಏನಾದ್ರು ರೇಷ್ಮೆ ಸೀರೆಗಳು ಹುಡುಕ್ತಾ ಇದ್ರ ಅಂದರೆ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಕಣ್ಣು ಮುಚ್ಕೊಂಡು ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಬೆಸ್ಟ್ ಕಲೆಕ್ಷನ್ಸ್, best variety.
ಕೊಡ್ತಾ ಇದ್ದೀನಿ ಒಂದು pure Mysore silk crepe with silk mark tag saree.
Okay,
Madam Mysore silk crepe ನಮ್ಮ ಹತ್ರ ನಿಮಗೆ ಸಿಕ್ಸ್ಟಿ ಗ್ರಾಮಿಂದ ಒನ್ ಏಯ್ಟಿ ಗ್ರಾಮ್ವರೆಗೂ ಎಲ್ಲ ವೆರೈಟಿ ಸಿಗುತ್ತೆ.
ಹಾಂ ಹಾಂ
ಅರವತ್ತು ಗ್ರಾಮು ನಾಲ್ಕೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಒನ್ ಏಯ್ಟಿ ಗ್ರಾಮ್ವರೆಗೂ ವೆರೈಟೀಸು. ಫೋರ್ ತೌಸಂಡ್ ಫೈವ್ ಹಂಡ್ರೆಡಿಂದ ಅರೌಂಡ್ ನಿಮಗೆ ಟ್ವೆಲ್ ತೌಸಂಡ್ ರುಪೀಸ್ ಒಳಗಡೆ ಎಲ್ಲ ವೆರೈಟೀಸು ಸಿಕ್ಬಿಡುತ್ತೆ ನಮ್ಮಲ್ಲಿ. ನಿಮಗೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಸಾಕಷ್ಟು ಡಿಸೈನ್ಸ್ ಬರುತ್ತೆ.
ಓಕೆ.
ಎಲ್ಲ ಮಿಕ್ಸಲ್ಲಿ ಡಿಸೈನ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ ಮಸ್ತ್ ಐಟಮ್ಸ್ ಮೇಡಮ್, ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಮೈಸೂರು ಸಿಲ್ಕ್ ಸ್ಯಾರೀಸು.
ಇದೆಲ್ಲ ನಿಮಗೆ ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿ ವೆರೈಟೀಸ್ ಬರುತ್ತೆ ಮೇಡಮ್. ಒಂದೊಂದು ಸಾರಿನೂ ಕೂಡ ಸಖತ್ ಸಾರಿ ಮೇಡಮ್ ಇದು ನೋಡಿ. ಎಲ್ಲ ವೆರೈಟಿ ಇದೆ, ಸಿಕ್ಸ್ಟಿ ಸೆವೆಂಟಿ ಏಯ್ಟಿ ಎಲ್ಲ ಇದ್ರಲ್ಲೂ ವೆಯ್ಟಲ್ಲೂ ನಿಮಗೆ ಸಾರಿ ಸಿಕ್ಬಿಡುತ್ತೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ. ಕಂಪ್ಲೀಟ್ ಲೇಟೆಸ್ಟ್, ಎಲ್ಲ fancy varieties. Mysore silk crepe ನೋಡಿ,
ವಾವ್, ತುಂಬ ಚೆನ್ನಾಗಿದೆ ಸರ್.
ಸಖತ್ತಾಗಿದೆ ಮೇಡಮ್. ಸೆಲೆಕ್ಷನ್ಸ್ ಅಂತೂ ಎಷ್ಟು ಬೇಕಾ ಸಿಕ್ಕತ್ತೆ ನಿಮಗೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆನೇ, ತುಂಬ ಏನು ಜಾಸ್ತಿನೂ ಕೂಡ ಇಲ್ಲ ನಿಮಗೆ ನೋಡಿ.
ಎಸ್.
ನೋಡಿ ಇದೆಲ್ಲ ಬಂದು ನಿಮಗೆ ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿ ಒಳಗಡೆ ಮೈಸೂರು ಸಿಲ್ಕ್ ಕ್ರೇಪ್ ನಿಮಗೆ ಸಿಕ್ಬಿಡುತ್ತೆ
ಸೊ ಫ್ರೆಂಡ್ಸ್, ಯಾರಿಗಾರು ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಆಫರ್ ಪ್ರೈಸಲ್ಲಿ ಬೇಕು ಅಂದರೆ ಖಂಡಿತ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ವಿಸಿಟ್ ಮಾಡಿ. ಬ್ಯೂಟಿಫುಲ್ ವೆರೈಟೀಸ್, ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ತುಂಬ ಕಲೆಕ್ಷನ್ ಸ್ಟೋರ್ ವಿಸಿಟ್ ಮಾಡಿದ್ರೆ ನಿಮ್ಗೆ.
ಮೇಡಮ್. ನೋಡಿ ಈಗ ಒಂದು ಬೆಂಟೆಕ್ಸ್ ಬಾರ್ಡ್ರು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ, ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್.
ಓಕೆ,
ಇದು ಬಂದು ವೆರೈಟಿನೇ ಟೋಟಲಿ ಡಿಫರೆಂಟ್ ಆಗಿದೆ. Pure Kanchipuram saree with silk mark tag ಬರುತ್ತೆ.
ಬೆಲೆ ಬಂದು ಮೇಡಮ್ ನಿಮಗೆ ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ಇದು.
ಎಂಟೂವರೆಯಿಂದ ಹತ್ತು ಸಾವಿರ.
ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ದಯವಿಟ್ಟು ಆ ಸಿಲ್ಕ್ ಮಾರ್ಕ್ ಟ್ಯಾಗ್ ಮೇಲೆ ಇಟ್ಬಿಡಿ ಮೇಡಮ್.
Sorry sir.
ನೋಡಿ ಮೇಡಮ್, ನೋಡಿ madam, ಇದೆಲ್ಲ ಬಂದ್ಬಿಟ್ಟು ನಿಮಗೆ pure Kanchipuram sarees with silk mark tag.
Yes sir.
ಬೆಲೆನೂ ಕೂಡ ತುಂಬಾ ರೀಸನಬಲ್, ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ ಮೇಡಮ್.
So friends, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಸೆಲೆಕ್ಷನ್ಸ್ ನೋಡಿ.
ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಲ್ಲಿ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳು. ಸೊ ಕಾಂಚೀಪುರಂ ರೇಷ್ಮೆ ಸೀರೆ, ಪ್ಯೂರ್ ಕಂಚಿ ಸೀರೆಗಳೆಲ್ಲ ಎಲ್ಲರಿಗೂ ಇಷ್ಟ ಅಲ್ಲ. ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ತುಂಬ ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್ಬಿಡುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಏಳು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೆರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.